ಪ್ರೀತಿಯಿಂದ ಬಂದ್ ಮಾತಾಡ್ಸ್ಬಿಡು, ಹಾಕ್ಬಿಡ್ತೀನಿ ಮೂರೊತ್ತು ಊಟ. ನನ್ ಬೆನ್ನಿಂದೆ ಸಾವಿರ ಮಾತಾಡಿದ್ರು ಏನು ಕಿತ್ಕೊಳಕ್ ಆಗಲ್ಲ ನನ್ ಸ್ಟಾರ್ಟ.
ಬಿಟ್ರೆ ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗುತ್ತೆ ಅಂತ ಅನ್ಬಿಟ್ಟು ಈ ಪಾರ್ಟಿನ ಬೆಳೆಸ್ಕೊಳ್ಬೋ. ಅದಕ್ಕೆ ಎಲ್ಲಾ ವಿಡಿಯೋದಲ್ಲೂ ಬಂದ್ ನನ್ ಶಾವ್ಗೆ ಹೇಳ್ಕೊಳ್ಳಿ, ನನ್ ಸಿಂಗ್ರಿ ಕಿತ್ಕೊಳ್ಳಿ ಅಂದ್ಕೊಂಡು ಅದಕ್ಕೆ ಇವತ್ತು ತರ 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 ಅಂತ ಕೋಳಿ ಪುಕ್ಕ ತರದಂಗ್ ತರದಾಕ್ಬಿಟ್ಟೆ. ನೀರು ಗೊಬ್ಬರ ಹಾಕಿ ಬೆಳ್ಸಾಗ್ಯಾರೆ ಗೊತ್ತಾಗಿರೋದ್ ನಿನ್ಗೆ ಇದ್ರ ಕಷ್ಟ ಏನು ಅಂತ. ಅದ್ರ ಪಾಡಿಗೆ ಅದ್ ಬೆಳ್ಕೊಳತ್ತಲ್ಲ, ಅದಕ್ಕೆ ಬಿಟ್ಬಿಟ್ಟಿದ್ಯಾ. ತಲೆ ಕೂದ್ಲು ಏರ್ಪಿನ ಬಾಚಣಿಗೆ ಅವ್ರು ಬಂದಾಗ ಕೊಟ್ರೆ ಮಿನಿಮಮ್ 300-400 ರೂಪಾಯಿ ಮಿಸ್ ಇಲ್ಲ.
ನೀನ್ ಯಾವನಲ್ಲೇ?
Who is this Chapri Chandini ಜೊತೆ ಜಾತ್ರೆ ಜಯಲಕ್ಷ್ಮಿಯ ಹೊಸ ಆಗಮನ.
ಇಲ್ಲಿ ಅವರು ನನ್ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತವ್ರೆ.
ಫಸ್ಟ್ ಆಫ್ ಆಲ್ ನಿಮ್ಗಳಿಗೆ ಕ್ಯಾರೆಕ್ಟರ್ ಅನ್ನೋದಿದ್ಯಾ?
ನಮ್ಮಮ್ಮನೇ ಹೇಳಲ್ಲ ಹಂಗಿರು ಹಿಂಗಿರು ಅಂತ ನಂಗೆ.
ಅವ್ರು ಕೇಳಲ್ಲ ಬಿಡಮ್ಮ, ಅವ್ರಿಗೆ ಎಲ್ಲಿ ಗೊತ್ತಿದೆ ಪಾಪ ನಿಮ್ ಸಿಂಗ್ರೆ ಆಟಗಳು. ಕೊರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸ್ ಕೇಳದೆ ಹೋಗ್ಬಿಟ್ರೆ ಅಪ್ಪ ಅಮ್ಮ ನಾನು ಡುಮ್ಕಿ ಹೊಡ್ಬಿಡ್ತೀನಿ, ನಾನು ಫೇಲ್ ಆಗ್ಬಿಡ್ತೀನಿ, ಪ್ಲೀಸ್ ನಂಗೆ ಮೊಬೈಲ್ ಕೊಡ್ಸಿ, ಇಲ್ಲ ಅಂತ ಅಂದ್ರೆ ಸಮಾಜ ವಿಜ್ಞಾನ ಗಣಿತ ಬೀಜಶಾಸ್ತ್ರ ಅರ್ಥಶಾಸ್ತ್ರ ರಸಾಯನಶಾಸ್ತ್ರ ಭೌತಶಾಸ್ತ್ರ ಯಾವ್ದು ಅರ್ಥ ಆಗಲ್ಲ ನನಗೆ ಅಂತ ಅನ್ಬಿಟ್ಟು ಬ್ಲಾಕ್ ಮೇಲ್ ಮಾಡ್ಬಿಟ್ಟು ಸಾಲ ಮಾಡಿ EMI ಮೇಲೆ ಒಂದು ಫೋನ್ ತಗೊಂಡ್ಬಿಟ್ಟು ಮನೆ ಕಮಿಟ್ಮೆಂಟ್ ಜೊತೆಗೆ ಆ EMI ತೀರ್ಸಕ್ಕೆ ನಿಮ್ಮ ಅಪ್ಪ ಅಮ್ಮ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಎರಡೆರಡು ಅವರ್ ಎಕ್ಸ್ಟ್ರಾ OT ಮಾಡ್ಕೊಂಡಿದ್ರೆ ನೀವುಗಳಿಲ್ಲಿ ಡಿಂಗ್ರಿ ಬಿಲ್ಲೆ ಆಟಗಳು ಆಡ್ತಾ ಇರ್ತೀರಾ. ಹಂಗೂ ಒಂದ್ ವೇಳೆ ನಿಮ್ಮ ಆಟಗಳನ್ನೆಲ್ಲ ನೋಡ್ಕೊಂಡು ಇನ್ನೂ ಎನ್ಕರೇಜ್ ಮಾಡ್ತಿದ್ದಾರೆ ನಿಮ್ಮ ಅಪ್ಪ ಅಮ್ಮ ಅಂತಂದ್ರೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಂಕಿ ಕ್ರೇಜಿ ಅವರು, ಸಾರಿ ವೆಂಕಿ ಕ್ರೇಜಿ ಅವರೇ, ಇನ್ನು ಕ್ವಶನ್ ಕೇಳಿಲ್ಲ ಆಗ್ಲೇ ಅಂತಿದ್ಯಲ್ಲ, ಸುಮ್ ಕುತ್ಕೋ ಕಬಿದಲ್ ನಾ ಬಡೆ ಹಿಡ್ಕೊಂಡು. ಇನ್ಸ್ಟಾಗ್ರಾಮ್ ಅಲ್ಲಿ ನಿಂತರ ಒಂದ್ 5 ಜನ ತಿಕ್ ತಿಕ್ಲಂಗ್ ಆಡುವಂತ ಒಂದ್ 5 ಜನದ ಹೆಸರು ನೋಡೋ ಆಡಿಯನ್ಸ್ಗೆ BP sugar ulcer cancer ಎಲ್ಲ ಬರ್ಸುವಂತವ್ರು ಟಾಪ್ 5.
ಕಾಫಿ ನಾಡು ಚಂದು ಅವರು ನಂಬರ್ 1.
ಹಾಡು ಹೇಳ್ತಾನಲ್ಲ ಅವನು, ಆ ಮುಂದೆ ಕೇಳು.
ದೀಪಕ್ ಕೂಡ
ಗಿಚ್ಕಿಲಿ ಅಂತ ಪೊಲೀಸರ ಕೈಲಿ ತಿಂದಲ್ಲ ಅವನು,
ರಘುವೀರ್ ದೇಸಾಯಿ ನಂಬರ್ 3.
ಏನ್ ಬಿಡಿಸ್ತಾನಲ್ಲ ಅವನು, ರೇಷ್ಮಾ ಮರ್ಯಾದೆ ಕೊಡ ಬಾಂಚತ್.
ರೇಷ್ಮಾ ನಂಬರ್ 4. ಮಂಜಣ್ಣ ನಂಬರ್ 5.
ಆ ಗಂಟ್ಲ ಹರ್ಕತಾನಲ್ಲ ಅವನು. ಅಬ್ಬಾ, ಏನ್ ಕಾನ್ಫಿಡೆನ್ಸ್ ಇಂದ ಹೆಮ್ಮೆಯಿಂದ ಹೇಳ್ಕೊತೀಯ ನೋಡೋರ್ ಬಾಧೆ ಏನಂತ ಅರ್ಥ ಆಗಿದೆ ನಿನ್ಗೆ? ಆ ಕ್ಯೂಡ್ ಕ್ಯೂಡ್ ಅಂದ್ರೆ ತೌಡ್ ತೌಡ್ ಅಂದಂತೆ. ಅಲ್ಲ, ಇಷ್ಟು ಹೆಮ್ಮೆಯಿಂದ ನಿಮ್ ಕಾಂದನ ಹೆಸರೆಲ್ಲ ಹೇಳ್ತಿದ್ಯಲ್ಲ, ನೋಡೋ ಆಡಿಯನ್ಸ್ ಕಣ್ಣಲ್ಲಿ ರಕ್ತ ಬರ್ತಲ್ಲ, ಅದನ್ನ ಯಾವತ್ತಾದ್ರೂ ನೀನ್ ನೋಡಿದ್ಯಾ?
ನೋಡಿಲ್ಲ.
ನೋಡಿಲ್ಲ. ಇನ್ನೇನು ಊಸ್ಬಿಟ್ಟೆ ಸುಮ್ನೆ ರೀಲ್ಸ್ ಬಿಟ್ಕೊಂಡು ಹೋಯ್ತಾ ಇರೋದು. ಅಲ್ಲ, ನಿಮ್ ರೀಲ್ಸ್ ನೋಡ್ಕೊಂಡು ಯಾವ್ದಾದ್ರು ಬಡ ಜೀವ ನಿಗುತ್ಕೋಬೋದಂತ ಅನ್ಸಿಲ್ವಾ?
ಬರ್ಬಾರ್ದು ಸರ್, ಯಾರಿಗೆ ಸರ್ ಹಿಂಗಿತ್ತವ್ರು ಹಿಂಗು ಹಿಂಗೆ ಇರಲ್ಲ.
ಕ್ಯಾರೆಟಲ್ಲಿ ಮಾಡ್ತಾರೆ ಅಲ್ವಾ, ಕ್ಯಾರೆಟಲ್ಲಿ ಮಾಡ್ತಾರೆ ಅಲ್ವಾ, ನಿಜ ಹೇಳು ನಿನ್ನ ಮನ್ಸಲ್ಲಿ ನಾನಿಲ್ವಾ?
ಇಲ್ಲ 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 ಇಲ್ಲ, ನಮ್ ತಾಯಿ ಎಣೆಗೂ ಇಲ್ಲ. ಕ್ಯಾರೆಟಲ್ ಮಾಡ್ತಾರೆ ಅಲ್ವಾ, ಕ್ಯಾರೆಟಲ್ ಮಾಡ್ತಾರೆ ಅಲ್ವಾ? ನಿಮ್ಮಪ್ಪ ಅಮ್ಮ ಹಗ್ಲು ರಾತ್ರಿ ಕಷ್ಟಪಟ್ಟು ದುಡಿಯೋದು ನೀವು ಚೆನ್ನಾಗಿ ಓದ್ಲಿ ಅಂತ ಅಲ್ವಾ? ಬಟಾಣಿ ತಿಂದಾಗ ಬರುತ್ತೆ ಊಸು, ಬಟಾಣಿ ತಿಂದಾಗ ಬರುತ್ತೆ ಊಸು, ನೀವ್ ಯಾಕೆ ನಮ್ ಪ್ರಾಣ ತಿಂತೀರಾ ಮಾಡ್ಕೊಂಡು ತಿಕ್ ತಿಕ್ಲು ರೀಲ್ಸು? ಇಲ್ಲಿದೆ ನೋಡು ಒಂದು ಚೇರು, ಇಲ್ಲಿದೆ ನೋಡು ಒಂದು ಚೇರು, ಫಸ್ಟ್ ರಿಬ್ಬನ್ ಹಾಕೊಂಡ್ ಕಟ್ಕೊ ನೀನ್ ಹೇರು.
ನನ್ನ ಕೈಯಲ್ಲಿದೆ ಗಟ್ಟಿಯಾದ ಹುಕ್ಕು, ನನ್ನ ಕೈಯಲ್ಲಿದೆ ಗಟ್ಟಿಯಾದ ಹುಕ್ಕು, ಅಮ್ಮ ಬರೋ ಮುಂಚೆ ಬೇಗ ಓಡೋಕ್ ಸಿಂಕಲ್ಲಿರೋ ಮುಸರಿ ತಿಕ್ಕು. ಪ್ರಾಸ ಹೇಳ್ತಾಳೆ, ಪ್ರಾಸ ಪ್ರಾಸಕ್ಕೆ ಬುಲ್ಡ್ ಬುಲ್ಡೆ ಹೊಡೆದ್ ಬಿಡ್ಬೇಕು ತಗೊಂಡು.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ.
ಅಯ್ಯಯ್ಯಯ್ಯಯ್ಯೋ. ಅಯ್ಯಯ್ಯಯ್ಯಯ್ಯೋ. ಅಯ್ಯಯ್ಯಯ್ಯೋ. ನಾನು ಅಂತ ಗೊತ್ತಾಗ್ಲಿಲ್ವ ನಿಮ್ಗೆ? ನಾನು ತೆಲುಗಿನ ಚಿತ್ತಾನ ಮಾನೇಶ, ಇವಳು ನನ್ನ ತಂಗಿ ಮೋನಿಷ. ಚಿಕ್ಕ ವಯಸ್ಸಲ್ಲಿ ರಾಮೇಶ್ವರಂ ಕೆಫೆ ಕಾಫಿ ಕುಡಿಯಕ್ಕೆ ಹೋದ ಕಳ್ದೋಗ್ಬಿಟ್ಟಿದ್ಲು, ಈಗ ಚಿಕ್ಕವಳೆ.
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ನಾನು ಬಿಟ್ಟೋಗ್ಬಿಟ್ಟಿದೀನಿ ಅಂತ ಕೋಪಕ್ಕೆ ಬರಲ್ಲ, ನಾನು ಇಷ್ಟ ಇಲ್ಲ ಅಂತ ಅಂತೋಳೆ. ಬಾಜಮ್ಮ ಮನೆಗೆ ಹೋಗಣ್ಣ, ಅಪ್ಪ ಅಮ್ಮ ಎಲ್ಲ ಕಾಯ್ತವನೆ.
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ
ನನಗೆ ನನ್ನ ಲವರ್ ಬಿಟ್ಟೋದ್ಲು ಅಂತ ಅಂದ್ಬಿಟ್ಟು ನಾನು ಹಿಂಗಾದೆ, ಇವ್ಳು ನಾನು ಬಿಟ್ಟೋಗ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಹಿಂಗಾಗುತ್ತವಳೆ.
ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ.
ಬಾಜ ಮೋನಿಷ ಮನೆಗೆ ಹೋಗೋಣ ಬೇಗ.
ಇಷ್ಟ ಇಲ್ಲ.
ಸರಿ ಬಿಡು.
ದೀಪದಿಂದ ದೀಪ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ.
Who is this king of ಕೆಮ್ಲು, godfather of Guru, ambassador of asthma ಕೈಲೆ ಗೊರ್ ಗೊರ್ ಅಂತ ಬಾಯಲ್ಲೇ ಊಸ್ಬಿಡ್ತವನೆ. ಏನಪ್ಪ ಕಂದ ನಿನ್ ಬಾಧೆ? ಅಯ್ಯೋ, ನಿನ್ ಗೆಣ್ಸ್ ಮೇಲೆ ನಾನು ಎಡಗಾಲ್ ಮಡಗಾಲೇ. ಅವನೇನೋ ಹೇಳಕ್ ಹೋಯ್ತಂತಾನೆ, ಹೇಳಕ್ ಬಿಡ್ಲಾ ವಸಿ? ಯಾಕೆ ತಡಿತಾ ಇದೀಯಾ? ಹಾ, ನೀನ್ ಊಸಪ್ಪ, ಹೇಳಪ್ಪ.
ನಮ್ಮ ಹುಲಿಗಿ ದುಶ್ಮನ್ಗಳು ಎಟ್ಟಿದ್ರೇನು ನಾ ಒಬ್ನೇ ಸಾಥ್ ಕೊಡ್ತೀನಿ. ಊರ್ ತುಂಬಾ ಆಳ್ತೇವೆ ಅಡ್ಯೋ.
ಏನ ಇವನು ಹೆಬ್ಬುಲಿನ? ಇವನು ಹೆಬ್ಬುಲಿ ಆದ್ರೆ ನೀನೇನು ಅವ್ನ್ ಬುಲ್ಲಿನ? ಯಾವಾಗ್ಲೂ ಜೊತೆಲೆ ಅಂಟ್ಕೊಂಡಿರ್ತೀಯಲ್ಲ. ಅಲ್ಲ, ದಸರಾ ರಜಕ್ಕೆ ಅಂತ ಅವ್ರ ಅಜ್ಜಿ ಮನೆಗೆ ಬಂದ್ರೆ ಹಲ್ಲುಜ್ಜಕ್ಕೂ ಬಿಡ್ದಲೆ ಪಾಪ ಅಬ್ಬೆ ಪಾರಿ ತರ ಇರೋಬರ ವಿಡಿಯೋದಲ್ಲೆಲ್ಲ ಹಾಕೊಂಡು ಒಂದೇ ಒಂದು ಡೈಲಾಗ್ ಕೊಟ್ಬಿಟ್ಟು ಕಚ್ಚಿದ್ರೆ ಏಡ್ಸು ರ್ಯಾಬಿಸ್ ಅಲ್ಲಿ ಒಟ್ಟಿಗೆ ಬರ್ಬೇಕು, ಆ ತರ ಎಕ್ಸ್ಪ್ರೆಷನ್ ಕೊಡಿಸ್ತೀಯಲ್ಲ. ಮನೆ ಫಸ್ಟ್ ಬೇಗ ಓಡೋಗಿ ಅಲ್ಲುಚ್ಕಬ್ಬ. ಆಮೇಲೆ ಮಿಸ್ಟರ್ ಪ್ಯಾರ್ಲೇಶ್ ಅವರೇ, ನೀವು ಇನ್ನೊಂದ್ಸತಿ ಕುರಿ, ಕೋಳಿ, ನಾಯಿ, ನರಿ, ಹಂದಿ, ಹಸು ನಿನ್ ಫ್ರೆಂಡ್ಸ್ ಎಲ್ಲ ತೋರಿಸ್ಬಿಟ್ಟು ಹೆಬ್ಬುಲಿ ಹೆಬ್ಬುಲಿ ಅಂತ ಹೇಳ್ಕೊಂಡು ರೀಲ್ಸ್ ಮಾಡ್ಬಿಡ್ತಿದ್ರೆ ನಿನ್ ಬುಲಿನ ಕಿತ್ಬಿಟ್ಟು ನುಣ್ಣಗೆ ರುಬ್ಬಿಟ್ಟು 2 ಚಮಚ ಅಚ್ಕಾರದ ಪುಡಿ, 1 ಚಮಚ ಗರಂ ಮಸಾಲ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಡೀಪ್ ಎಣ್ಣೆ ಫ್ರೈ ಮಾಡ್ಬಿಟ್ಟು ಹೆಗ್ನಳ್ಳಿಲಿರೋ ಬೀದಿ ಬೀದಿ ನಾಯಿಗಳು ನಿನ್ ಬುಲ್ಲಿ ಕಬಾಬ್ ಹಂಚ್ಬಿಡ್ತೀನಿ.
ಅಲ್ಲ ಗುರು.
ವಾ, ನಮ್ ಸೀಡ್ಲೆಸ್ ಅಂತ ಯಾವ್ದೋ ರೀಲ್ಸ್ ಕಳ್ಸವನೇ, ನೋಡೋಣ.
If your friend really loves you,
Send them this reel and ask for
a brand new iPhone 16.
iPhone 16. ಓ, ಅವನೇ ಫೋನ್ ಮಾಡ್ತವನೆ. ಹೇಳ. ಹಾ, ನೋಡ್ದೆ ನೋಡ್ದೆ. ಅದೇ ಯಾವ್ದು ಐಫೋನ್ 16 ತಾನೆ? ರೀಲ್ಸ್ ಕಳ್ಸ್ಬಿಟ್ಟಿನು ಮನೇಲೆ ಏನ್ ಮಾಡ್ತಿದ್ಯೋ? ಐಫೋನ್ 16 ಬೇಕೋ ಬೇಡವಾ? ಮತ್ತೆ ಬೇಗ ಮನೆ ಹತ್ರ ಬಾ. ಏ ಹಂಗೆ ಬತ್ತಾ, 2 ರೂಪಾಯಿ ಹಸೋ ಪ್ಲೇಟ್ ಎತ್ಕೊ ಬಂದ್ಬಿಡು. ನನ್ನ ಮಗ ಹುಷಾರಿಲ್ಲ, ಕರ್ಬೂಜ ಹಣ್ಣಿನ ಜ್ಯೂಸ್ ಕೊಡ್ಸು ಅಂತಂದ್ರೆ ಕೊಡ್ಸಕ್ ಹಿಂದೆ ಮುಂದೆ ನೋಡ್ತಾನೆ ಅಂತ ಕಂಜೂಸ್ ನನ್ನ ಮಗ. ಐಫೋನ್ 16 ಕೊಡ್ಸು ಅಂತ ಕೇಳಕ್ಕೆ ಅದು ಹೆಂಗಾದ್ರೂ ಬಾಯಿ ಬರುತ್ತೆ ಅವ್ರಿಗೆ. ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ಈ ತರ ತುಕಾಲಿ ರೀಲ್ಸ್ಗಳನ್ನ ಕಳಿಸ್ಬಿಟ್ಟು ಟೋಕನ್ ಹಾಕೊಳಕ್ ನೋಡ್ತಾ ಇದ್ರೆ ಅವ್ರಿಗೂ ಟ್ಯಾಗ್ ಮಾಡ್ಬಿಟ್ಟು 2 ರೂಪಾಯಿ ಹಸೋ ಪ್ಲೇಟ್ ತಗೊಂಬರಕ್ ಹೇಳಿ. ಫೋನ್ ಕೊಡ್ಸಿದ್ಮೇಲೆ ಬಾಕ್ಸ್ನ ಅನ್ಬಾಕ್ಸ್ ಮಾಡಕ್ ಬೇಕಲ್ಲ, ಬ್ಲೇಡಲ್ಲಿ ಕುಯ್ದಿ ಅದಕ್ಕೆ.
ಹೋಗ ಬಡ್ಡಿದೆ, ನಾನೇ ಎಣ್ಣೆ ಹೊಡಿಯೋಕೆ ಕಾಸಿಲ್ಲ, ಹೆಂಗ್ ವ್ಯವಸ್ಥೆ ಮಾಡವ ಅಂತ ತಲೆ ಕೆಡ್ಸ್ಕೊಂಡು ನಿಂತಿದ್ದೀನಿ. ಇವನು ಒಳ್ಳೆ.